ಇದು ಅವನ ಅಜ್ಜಿ ಮ್ಯಾಚ್ ಅಂತ ಹೇಳಿದ್ರೆ ಬುಲ್ಸ್ ಸತತವಾಗಿ ಎರಡನೇ ಮ್ಯಾಚ್ ವಿನ್ ಆಗಿರೋದು ಗೈಸ್. ಲಿಟ್ರಲಿ ಹೇಳಬೇಕು ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಒನ್ ಸೈಡೆಡ್ ಮ್ಯಾಚ್ನ ಯಾವಾಗಲೂ ಬುಲ್ಸ್ ಮಾಡಿಸ್ಕೊಳ್ತಿರ್ತಾರೆ. ಆದರೆ ಇವತ್ತು ಬುಲ್ಸ್ ಬೇರೆ ಟೀಮ್ಗೆ ಮಾಡಿರೋದಂತಲೇ ಹೇಳ್ಬೋದು. One of the best match ನಮ್ಮ ಬುಲ್ಸ್ ಆಟ ಆಡಿರೋದು. ಸ್ಟಾರ್ಟಿಂಗಿಂದ ಹಿಡ್ಕೊಂಡು ಹೋಗಿರೋ ಮ್ಯಾಚ್ನ ಕೊನೆ ತನಕ ಕೂಡ ಲೀಡಿಂಗಲ್ಲೇ ವಿನ್ ಆಗಿರುವಂಥ ಫಸ್ಟ್ ಎವರ್ ಮ್ಯಾಚ್ ಈ ಸೀಸನ್ನಲ್ಲಿ ಅಂತಲೇ ಹೇಳ್ಬೋದಾಗಿದೆ. 2ಕ್ಕೆ 2 ವಿನ್ ಹಾಕೊಂಡು ಗೆಲುವಿನ ಓಟ ಹೀಗೆ ಇರಲಿ ಅಂತ ಹೇಳ್ಕೊಳುತ್ತಾ ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ ಒನ್ ಆಫ್ the best ಆಟ ಆಡಿರೋದು HARIYANAನ ಮಟ್ಟ ಹಾಕಲಿಕ್ಕೆ ಯಾವ ರೀತಿ ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟ್ ಅದೇ ರೀತಿ ಡಿಫೆನ್ಸ್ ಎರಡೂ ಕೂಡ ಸಾಥ್ ಕೊಡ್ತು. ಒನ್ ಆಫ್ the ಟಾಪಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡಿರೋದಂತಲೇ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ one of the best match ನಮ್ಮ ಬೆಂಗಳೂರು ಬುಲ್ಸ್ ಎವರ್ ಆಟ ಆಡಿರುವಂಥದ್ರಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಸಾಲಿಡ್ ಹಾಕೊಂಡು ಇವತ್ತು ಬೌನ್ಸ್ ಬ್ಯಾಕ್ ಆಗಿದೆ. ಯಾಕಪ್ಪ ಅಂತ ಹೇಳಿದರೆ ಅದು ಎರಡು ಮ್ಯಾಚ್ನ ಏನು ಹೀನಾಯವಾಗಿ ಸೋತು ನಮ್ಮ ಬೆಂಗಳೂರು ಬುಲ್ಸು ಅಲ್ಲಿಂದಂದು ಪುಟ್ಟಿದ್ದೆಳ್ಳೆ ಬೇಕಾಗಿತ್ತು. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋದಂತಲೇ ಹೇಳ್ಬೋದಾಗಿದೆ. ಒಂಥರ ರೊಚ್ಚಿಗೆದ್ದ ಗೂಳಿಗಳು ಯಾವ ರೀತಿ ಗುಮ್ಮತವೆಯೋ ಅದೇ ರೀತಿಯಾಗಿ ಇಲ್ಲಿ ಗುಮ್ಮಿರೋದು. ಅದರಲ್ಲಂತೂ ಅಲ್ರಿಜಾ ಮಿರ್ಜಾನಿ ಅವರಂತೂ ಸಾಲಿಡ್ ರೈಡಿಂಗಲ್ಲಂತೂ ಹೇಳಿ ಮಾಡಿಸಿರುವಷ್ಟು ಒಂದು ಆ ರೀತಿ ಟಾಪಲ್ಲಿ ಆಟ ಆಡಿರೋದು ಅಂತಲೇ ಹೇಳ್ಬೋದು. ಆಲ್ ಆಫ್ ಟೀಮ್ ಎಫರ್ಟ್ಸ್, ಈ ಟೀಮ್ ಎಫರ್ಟ್ಸಿಂದ ನಮ್ಮ ಬೆಂಗಳೂರು ಬುಲ್ಸ್ ಈಸಿಯಾಗಿ ವಿನ್ ಆಗಿರೋದು. ಅದು ಕೂಡ ಮನ್ಪ್ರೀತ್ ಅವರ ಟೀಮ್ನ ಮೆಟ್ಟಿ ಹಾಕಲಿಕ್ಕೆ ಜೈದೀಪ್ ಅವರು, ವಿನಯ್ ಅವರು ಎಲ್ಲ ಕೂಡ ಸ್ಟ್ರಾಂಗ್ ಪಿಲ್ಲರ್ಸ್ಗಳು HARIYANAದ್ದು, ಅವ್ರನ್ನೆಲ್ಲರನ್ನೂ ಕೂಡ ಮಟ್ಟ ಹಾಕಿರೋದು. ಆದರೆ ಒಂದು ಬೇಜಾರೇನಪ್ಪ ಅಂತ ಹೇಳಿದ್ರೆ ಎಸ್ ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅವ್ರಿಗೆ ಇಂಜುರಿ ಆಗಿದೆ, ಸಿಕ್ಕಾಪಟ್ಟೆ ಇಂಜುರಿ. ನನ್ನ ಪ್ರಕಾರ ಅವರು ರೂಲ್ಡ್ ಔಟ್ ಆಗುವಂಥ ಸಾಧ್ಯತೆ ಹೆಚ್ಚಿನದಾಗಿದೆ ಈ ಬಾರಿಯ PKL ಸೀಸನ್ನಿಂದ. ಇದರಿಂದಂತೂ 100% ಹೊಡೆತ ಬೀಳೋದಂತೂ ಹೌದು HARIYANA ಸ್ಟೀಲರ್ಸ್ಗೆ. ನವೀನ್ ಕುಮಾರ್ ಸ್ವಲ್ಪ ಲೀಡಿಂಗಲ್ಲಿ ಒಳ್ಳೆಯದಾಗಿ ರೈಡಿಂಗ್ ಪಾಯಿಂಟ್ಸ್ಗಳನ್ನು ತರ್ತಿದ್ದವರು ಅವರೇ ಆಗಿತ್ತು. ಆದರೆ ಇವಾಗ ಅವರೇ ಹೊರಗಡೆ ಹೋಗಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಬಲ್ ಅನುಭವಿಸೋದಂತೂ 100% ಹೌದು ಅಂತಲೇ ಹೇಳ್ಬೋದು HARIYANA. ಇದೊಂಥರ ದಾಖಲೆಯನ್ನು ಕೂಡ ಮಾಡಿ 4 ನಿಮಿಷದಲ್ಲಿ HARIYANAನ ಆಲ್ಔಟ್ ಮಾಡಿರುವಂಥ ಹೊಸ ದಾಖಲೆ ನಮ್ಮ ಬುಲ್ಸ್ ಮಾಡಿರೋದಂತಲೇ ಹೇಳ್ಬೋದಾಗಿದೆ. ಸ್ಟಾರ್ಟಿಂಗಿಂದ ಏನು ಲೀಡಲ್ಲಿದ್ದರು ಅದನ್ನು ಎಲ್ಲೂ ಕೂಡ ಬಿಟ್ಟು ಕೊಡಲಿಲ್ಲ ನಮ್ಮ ಬುಲ್ಸು. ಮೇನ್ ಹಾಕೊಂಡು ಯೋಗೀಶ್ ಅವರು ಸಾಲಿಡ್ ಬ್ಯಾಕ್ವರ್ಡ್ ಸ್ಪೆಷಲಿಸ್ಟು, ಅವರು ಕೂಡ ಹೈಫೈನ ಮಾಡಿರೋದು. ಅದೇ ರೀತಿಯಾಗಿ ದೀಪಕ್ ಶಂಕರ್ ಅವರು ಕೂಡ, ಅಂದರೆ ದೀಪಕ್ ಎಸ್ ಅವರು ಕೂಡ ಹೈಫೈನ ಮಾಡಿರೋದು. ಇಬ್ಬರು ಕಾರ್ನರ್ಸ್ಗಳಂತೂ ಸಾಲಿಡ್ ಹಾಕೊಂಡು ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ನ ಮೇನ್ ಹಾಕೊಂಡು ಟ್ಯಾಕಲಲ್ಲಿ ಯಶಸ್ವಿಯಾಗಿ ಮಾಡಿರೋದು. ಅದರಲ್ಲಂತೂ ಡ್ಯಾಶಿಂಗ್ ಕಡೆ ಬಂದು ಸತ್ಯಪ್ಪ ಮೊಟ್ಟಿಯವರು ಯಾವ ರೀತಿ ಡ್ಯಾಶಿಂಗ್ ಮಾಡೋದು, ಅಬ್ಬಾ ಹೇಳುವ ಹಾಗಿಲ್ಲ, ಆ ರೀತಿ ಡ್ಯಾಶಿಂಗ್ನ ಮಾಡಿರೋದು. ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಸೆವೆನಲ್ಲೂ ಕೂಡ ಆಕಾಶ್ ಶಿಂದೆ ಅವ್ರನ್ನ ತರಲಿಲ್ಲ ಅವರು. ಮೇನ್ ಹಾಕೊಂಡು ಇವರೇ ಅಲ್ ರಿಜಾ ಅವರು, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರೇ ಬಂದಿದ್ದರು. ನೆಕ್ಸ್ಟಲ್ಲಂತೂ ಇವರು ಕೂಡ ಅಲ್ ರಿಜಾ ಅವರು ಕೂಡ ಸೂಪರ್ 10 ಮಾಡಿರೋದು. ಯೋಗೀಶ್ ಅವರು ಈ ಬಾರಿ ಫಸ್ಟ್ ಎವರ್ ಹೈಫೈನ ಮಾಡಿರೋದು. ದೀಪಕ್ ಎಸ್ ಅವರು ಕೂಡ ಈ ಸೀಸನ್ನಲ್ಲಿ ಯೋಗೀಶ್ ಅವ್ರದ್ದು. ಅದೇ ರೀತಿ ದೀಪಕ್ ಎಸ್ ಅವರು ಕೂಡ ಈ ಬಾರಿ ಅವರು ಹೊಸದಾಗಿ ಸೀಸನ್ ಆಗಿರೋದ್ರಿಂದ ಅವರು ಫಸ್ಟ್ ಎವರ್ PKLನಲ್ಲಿ ಹೈಫೈನ ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ. ಇಬ್ಬರು ಕೂಡ ಯುವ ಪ್ರತಿಭೆಗಳಿಂದ ಇವತ್ತಿನ ಮ್ಯಾಚ್ ವಿನ್ ಆಗಿರೋದು ನಮ್ಮ ಬುಲ್ಸು. ಸಾಲಿಡ್ ಬೌನ್ಸ್ ಬ್ಯಾಕು.
ಆ ರೀತಿ ಸೋಲು ಆದ ನಂತರವೂ ಕೂಡ ಮೇನ್ ಹಾಕೊಂಡು ಫಸ್ಟ್ ಹಾಫಲ್ಲಿ ನನ್ನ ಪ್ರಕಾರ ಒಂದು 3 ಪಾಯಿಂಟ್ ಅಷ್ಟೇ ಲೀಡ್ ಇದ್ದದ್ದು ನಮ್ಮ ಬೆಂಗಳೂರು ಬುಲ್ಸ್, 18-21 ಆಗಿತ್ತು. ಆದರೆ ಕೊನೆ ತನಕ ಕೂಡ ಎಲ್ಲೂ ಕೂಡ ಬಿಟ್ಟುಕೊಡಲಿಲ್ಲ. ಅಲ್ರಿಜ್ ಅವರು ಟಾಪಲ್ಲಿ ಆಟ ಆಡಿರೋದು ಹೇಳಬೇಕು ಅಂತ ಹೇಳಿದರೆ, ನವೀನ್ ಅವರು ಯಾವಾಗ ನವೀನ್ ಅವರು ಹಿಡುವಂಥ ಸ್ಕಿಲ್ಸ್ಗಳನ್ನು ಗೊತ್ತಿತ್ತು, ಬೇಗನೆ ಯೋಗೀಶ್ ಅದೇ ರೀತಿ ದೀಪಕ್ ಎಸ್ ಅವರು ಕರೆಕ್ಟಾಗಿ ಯೂಟಿಲೈಸ್ ಮಾಡಿಕೊಂಡು ಸಂಜಯ್ ಅದೇ ರೀತಿ ಸತ್ಯಪ್ಪ ಮುಟ್ಟಿಯವರ ಕಾಂಬಿನೇಷನ್ ಕೂಡ 4 ಜನರ ಕಾಂಬಿನೇಷನ್ ಡಿಫೆನ್ಸಲ್ಲಿ ಸಾಲಿಡ್ ನಮಗೆ ವರ್ತ್ಫುಲ್ ಆಯಿತು ಅಂತ ಅನ್ನಿಸ್ತಾ ಇದೆ ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದರೆ ನಮ್ಮ ಬುಲ್ಸ್ ಅಂತೂ ನಮಗೆ ಮೇನ್ ಹಾಕೊಂಡು ಬುಲ್ಸ್ ವಿನ್ ಆಗಬೇಕಾಗಿತ್ತು. ಬುಲ್ಸ್ ವಿನ್ ಆದರೆ ಮಾತ್ರ ನೋಡ್ಲಿಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಅಥವಾ ಏನಾದರೂ ಅದನ್ನು ಪುಣೇರಿ ಜೊತೆ ಆಡಿತ್ತಲ್ಲ ಆ ರೀತಿ ಕೊನೆ ತನಕ ಹೋಗುತ್ತಾರೋ ಆದರೂ ಆಗಬೇಕು. ತೀರಾ ಒಂದು ಸೈಡ್ ಆದರೆ ಸಿಕ್ಕಾಪಟ್ಟೆ ಅಜೀಬಾಗುತ್ತೆ ಯಾವುದೇ ಒಂದು ಟೀಮ್ ಫ್ಯಾನ್ಸ್ಗಾದರೂ ಕೂಡ. ಆದರೆ ಇವತ್ತು ಬುಲ್ಸ್ ಅಂತೂ ನನ್ನ ಪ್ರಕಾರ ಒಳ್ಳೆಯದಾಗಿ ಬೌನ್ಸ್ ಬ್ಯಾಕ್ ಆಗಿದ್ದಾರೆ ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಇದು ಟೀಮ್ ಕನ್ವಿನ್ಸ್ ಕಾಣಿಸ್ಕೊಳ್ತಿದೆ ಅಂತ ಒಂದು ದಬಂಗ್ ದಿಲ್ಲಿ ಮ್ಯಾಚ್ ಅದೇ ರೀತಿಯಾಗಿ ಪುಣೇರಿ ಪಲ್ಟನ್ಸ್ ಜೊತೆ ಸೋತ ನಂತರ ಅಂತೂ ಯಾರೂ ಹೇಳ್ತಾ ಇರಲಿಲ್ಲ. ಆದರೆ ಇವಾಗ ಒಳ್ಳೆಯದಾಗಿ ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಳ್ತಿದೆ ಅಂತ ನನ್ನ ಪ್ರಕಾರ 100% ಅನ್ನಿಸ್ತಾ ಇದೆ ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ಬುಲ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಮೇನ್ ಅಕೌಂಟ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಲ್ರಿಜಾ ಮಿರ್ಜಾನಿ ಅವರು ಸೂಪರ್ 10 ಮಾಡಿರೋದ್ರಿಂದ ನಮ್ಮ ಬುಲ್ಸ್ನ ಕಾನ್ಫಿಡೆನ್ಸ್ ಕೂಡ ಹೈ ಲೆವೆಲ್ ಇದೆ. ಅದೇ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ಬೇಕಾದ ಟೈಮಲ್ಲಿ ಅಲ್ಲಿ ಗಣೇಶ್ BS, Ganesh Hanumantha gold ಇವರಂತೂ solid running hand touch, ಅದೇ ರೀತಿಯಾಗಿ ಯಶಸ್ವಿ ಟಚ್ಗಳನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಡಿಫೆನ್ಸ್ ಕಡೆ ಬರೋದಾದ್ರೆ ಅಂಕುಶ್ ಅವ್ರನ್ನ ಬಿಟ್ಟಾಕರು ಕೂಡ ಯೋಗೀಶ್ ಅದೇ ರೀತಿ ದೀಪಕ್ ಎಸ್ ಅವರು ಸಾಲಿಡ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಯುವ ಪ್ರತಿಭೆಗಳು ಯಾವ ರೀತಿ ಆಟ ಆಡ್ತಿದ್ದಾರೆ ಅದು ಆ ರೀತಿ ಆಟ ಆಡ್ತಿರೋದು ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್ ಅಂತ. ಡಿಫೆನ್ಸ್ ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡುವಾಗಿಲ್ಲ. ಇವತ್ತಿನ ಮ್ಯಾಚ್ ನೋಡ್ತಾ ಇದ್ರೆ 33-47 ಪಾಯಿಂಟ್ಗಳಿಂದ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿದ್ದು. ಕೊನೆಯಲ್ಲಂತೂ HARIYANA ಆದರೂ ಕೂಡ ಅವ್ರು ಎಷ್ಟಾಗುತ್ತೋ ಅಷ್ಟು ಕನ್ವಿನ್ಸ್ ಆಗುತ್ತೆ ತರ್ಲಿಕ್ಕೆ ಮಾಡಿದ್ರು. ಆದರೆ ಏನಾದರೂ ನವೀನಿಂದಾದರೆ ನನ್ನ ಪ್ರಕಾರ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರದಲ್ಲಿ ಶಿವಂ ಪಟೇಲ್ ವಿನಯ್ ಅವರು ಕೂಡ ಇರಲಿಲ್ಲ. ಅದೇ ರೀತಿ ಜಯಸೂರ್ಯ ಅವರು ಬಂದಿರೋದು. ಮಧ್ಯ ಮಧ್ಯೆ ಸೂಪರ್ ರೈಡ್ಸ್ಗಳನ್ನು ಅವರು HARIYANAದವರು ಮಾಡ್ತಾಯಿದ್ರು. ಏನಾದರೂ ಹತ್ರ ಬರ್ತಾರೋ ಅನ್ನೋ ಅಷ್ಟರಲ್ಲಿ ಅಲ್ಲಿಂದ ಲೀಕ್ ಔಟ್ ಆಗ್ತಾಯಿದ್ರು. ಅಲ್ರಿಜ್ ಅವರು ಆ ರೀತಿ ರೈಡಿಂಗ್ನ ಆಟ ಆಡಿರೋದು ನಮ್ಮ ಬೆಂಗಳೂರು ಬುಲ್ಸ್ ರೈಡಿಂಗ್ ಡಿಪಾರ್ಟ್ಮೆಂಟಿಂದ ಈಸಿಯಾಗಿ ವಿನ್ ಆಗ್ಲಿಕ್ಕೆ ಸಾಧ್ಯ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರದ್ದು ಕೂಡ ಡಿಫೆನ್ಸ್ ಒಳ್ಳೇದಿತ್ತು, HARIYANAದು ಕೂಡ ಏನು ಅಷ್ಟೊಂದು ಕಳಪೆ ಏನಿರಲಿಲ್ಲಾಗಿತ್ತು. ಆದರೆ ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗ್ ಟಾಪಲ್ಲಿತ್ತು. ಅವ್ರ ಕಡೆ ನವೀನ್ ಅವರು ಔಟ್ ಆಗಿರೋದ್ರಿಂದ ಅವ್ರು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದಾಗಿದೆ. ನವೀನ್ ಕುಮಾರ್ ಅವರು ಕಮ್ಬ್ಯಾಕ್ ಮಾಡೋದು ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಡೌಟ್ಫುಲ್ಲು. ಆ ರೀತಿ ಅವ್ರನ್ನ ಇಲ್ಲಿಂದನೇ ಕರ್ಕೊಂಡು ಹೋಗಿರೋದು ಆಂಬುಲೆನ್ಸ್ಗೆ ನನ್ನ ಪ್ರಕಾರ ಅವರು ಸಿಕ್ಕಾಪಟ್ಟೆ ಪೇನ್ ಆಗಿದೆ ಗೈಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಲೆಗ್ಗೆ ನನ್ನ ಪ್ರಕಾರ ಅದು ಮೇನ್ ಹಾಕೊಂಡು ಕಬಡ್ಡಿ ಅಂತ ಬಂದ ಲೆಗ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ನನ್ನ ಪ್ರಕಾರ ಅವರು ರೂಲ್ಡ್ ಔಟ್ ಆಗುವಂಥ ಹೆಚ್ಚಿನದಾಗಿ ಕೇಪಬಿಲಿಟಿ ಹೆಚ್ಚಿನದಾಗಿ ಇದೆ. HARIYANAಗೆ ಸಿಕ್ಕಾಪಟ್ಟೆ ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ನೋಡ ಮನ್ಪ್ರೀತ್ ಅವ್ರಿಗಂತೂ ಸೈಲೆಂಟ್ ಮಾಡೋಕ್ರು ಮನ್ಪ್ರೀತ್ ಅವ್ರು ಏನು ಹೇಳಲಿಕ್ಕೂ ಬರಲಿಲ್ಲ ಈ ರೀತಿ ಆಟ ಆಡಿರೋದನ್ನ ನೋಡಿ. ನೋಡ ನಮ್ಮ ಬೆಂಗಳೂರು ಬುಲ್ಸ್ಗೆ ನೆಕ್ಸ್ಟ್ 12ನೇ ತಾರೀಕಿಗೆ ನನ್ನ ಪ್ರಕಾರ ಮ್ಯಾಚಸ್ ಇರೋದು. ಅಲ್ಲಿವರೆಗೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಸಾಲಿಡ್ ಹಾಕೊಂಡು ಪ್ರಾಕ್ಟೀಸ್ನ ಮಾಡಲಿ. ಅದೇ ರೀತಿಯಾಗಿ ಇದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ವಿಜಯದ ಓಟವನ್ನು ಮುಂದುವರಿಸಲಿ ಅಂತ ಹೇಳ್ತಾ ಒಟ್ಟು ಅಲ್ರಿಜಾ ಸೂಪರ್ 10 ಅದೇ ಆಶೀಶ್ ಮಲ್ಲಿಕ್ ಅವರು ಯೋಗೀಶ್ ಅವರು, ಅದೇ ರೀತಿ ದೀಪಕ್ ಎಸ್ ಅವರ ಸಾಲಿಡ್ ಕಾಂಬಿನೇಷನ್, ಸತ್ಯಪ್ಪ ಮಟ್ಟಿ ಸಂಜಯ್ ಅವರು ಅಂತ ಒಳ್ಳೆಯಿಂದ ಸಾಥ್ ಎಲ್ಲದರಿಂದ ನಮ್ಮ ಬೆಂಗಳೂರು ಬುಲ್ಸ್ ಈಸಿಯಾಗಿ ವಿನ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಬೆಂಗಳೂರು ಬುಲ್ಸ್ ವರ್ಸಸ್ HARIYANA ಸ್ಟೀಲರ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.